ನಮಸ್ಕಾರ ಫ್ರೆಂಡ್ಸ್, ಕಂದಾಯ ಇಲಾಖೆಯಲ್ಲಿ ಒಟ್ಟು 1000 gramalekkiga ಹುದ್ದೆಗಳು ಖಾಲಿ ಇವೆ. ಗವರ್ನಮೆಂಟ್ ಕೆಲಸ ತೆಗೆದುಕೊಳ್ಬೇಕು ಅಂತ ಪ್ರಯತ್ನ ಪಡ್ತಿರೋ ಎಲ್ಲ ಉದ್ಯೋಗಾಕಾಂಕ್ಷಿಗಳು ತಪ್ಪದೇ ಈ ಅವಕಾಶವನ್ನು ಉಪಯೋಗಿಸಿಕೊಳ್ಳಿ. ಬೆಂಗಳೂರು ಅರ್ಬನ್ನಲ್ಲಿ ಒಟ್ಟು 32 ಹುದ್ದೆಗಳು, ಬೆಂಗಳೂರು ರೂರಲ್ನಲ್ಲಿ ಒಟ್ಟು 34 ಹುದ್ದೆಗಳು, ಚಿತ್ರದುರ್ಗದಲ್ಲಿ ಒಟ್ಟು 32 ಹುದ್ದೆಗಳು, ಕೋಲಾರದಲ್ಲಿ ಒಟ್ಟು 45 ಹುದ್ದೆಗಳು, ತುಮಕೂರಿನಲ್ಲಿ ಒಟ್ಟು 73 ಹುದ್ದೆಗಳು, ರಾಮನಗರದಲ್ಲಿ ಒಟ್ಟು 51 ಹುದ್ದೆಗಳು, ಚಿಕ್ಕಬಳ್ಳಾಪುರದಲ್ಲಿ ಒಟ್ಟು 42 ಹುದ್ದೆಗಳು, ಶಿವಮೊಗ್ಗದಲ್ಲಿ ಒಟ್ಟು 31 ಹುದ್ದೆಗಳು, ಮೈಸೂರಿನಲ್ಲಿ ಒಟ್ಟು 66 ಹುದ್ದೆಗಳು, ಚಾಮರಾಜನಗರದಲ್ಲಿ ಒಟ್ಟು 55 ಹುದ್ದೆಗಳು, ಮಂಡ್ಯದಲ್ಲಿ ಒಟ್ಟು 60 ಹುದ್ದೆಗಳು, ಹಾಸನದಲ್ಲಿ ಒಟ್ಟು 54 ಹುದ್ದೆಗಳು, ಚಿಕ್ಕಮಗಳೂರಿನಲ್ಲಿ ಒಟ್ಟು 23 ಹುದ್ದೆಗಳು, ಕೊಡಗಿನಲ್ಲಿ ಒಟ್ಟು 6 ಹುದ್ದೆಗಳು, ಉಡುಪಿಯಲ್ಲಿ 22 ಹುದ್ದೆಗಳು, ದಕ್ಷಿಣ ಕನ್ನಡದಲ್ಲಿ 50 ಹುದ್ದೆಗಳು, ಬೆಳಗಾವಿಯಲ್ಲಿ 64 ಹುದ್ದೆಗಳು, ವಿಜಯಪುರದಲ್ಲಿ 7 ಹುದ್ದೆಗಳು, ಬಾಗಲಕೋಟೆಯಲ್ಲಿ 22 ಹುದ್ದೆಗಳು, ಧಾರವಾಡದಲ್ಲಿ 12 ಹುದ್ದೆಗಳು, ಗದಗದಲ್ಲಿ 30 ಹುದ್ದೆಗಳು, ಹಾವೇರಿಯಲ್ಲಿ 34 ಹುದ್ದೆಗಳು, ಉತ್ತರ ಕನ್ನಡದಲ್ಲಿ 2 ಹುದ್ದೆಗಳು, ಕಲಬುರಗಿಯಲ್ಲಿ 67 ಹುದ್ದೆಗಳು, ರಾಯಚೂರಿನಲ್ಲಿ 4 ಹುದ್ದೆಗಳು, ಕೊಪ್ಪಳದಲ್ಲಿ 19 ಹುದ್ದೆಗಳು, ಬಳ್ಳಾರಿಯಲ್ಲಿ 17 ಹುದ್ದೆಗಳು, ಬೀದರ್ನಲ್ಲಿ 24 ಹುದ್ದೆಗಳು, ಯಾದಗಿರಿನಲ್ಲಿ 9 ಹುದ್ದೆಗಳು ಮತ್ತು ವಿಜಯನಗರದಲ್ಲಿ 3 ಹುದ್ದೆಗಳು ಖಾಲಿ ಇವೆ. ಅರ್ಜಿ ಹಾಕಲು ವಿದ್ಯಾರ್ಹತೆ SSLC, PUC, diploma ಅಥವಾ ITI ಪಾಸಾಗಿರಬೇಕು. ವಯೋಮಿತಿ 18 ವರ್ಷದಿಂದ 35 ವರ್ಷಗಳ ಒಳಗೆ ಇರಬೇಕು. 2A, 2B, 3A, 3B ಅಭ್ಯರ್ಥಿಗಳಿಗೆ 3 ವರ್ಷ ವಯೋಮಿತಿ ಸಡಿಲಿಕೆ ಇರುತ್ತದೆ. SC, ST ಅಭ್ಯರ್ಥಿಗಳಿಗೆ 5 ವರ್ಷ ವಯೋಮಿತಿ ಸಡಿಲಿಕೆ ಇರುತ್ತದೆ. ಅಪ್ಲಿಕೇಶನ್ ಫೀಸ್ ಬಂದು 2A, 2B, 3A, 3B ಅಭ್ಯರ್ಥಿಗಳಿಗೆ ₹750 ಅಪ್ಲಿಕೇಶನ್ ಫೀಸ್ ಇರುತ್ತದೆ. SC, ST ಅಭ್ಯರ್ಥಿಗಳಿಗೆ ₹500 ಅಪ್ಲಿಕೇಶನ್ ಫೀಸ್ ಇರುತ್ತದೆ. ಅಭ್ಯರ್ಥಿ ಆಯ್ಕೆ ಪ್ರಕ್ರಿಯೆಯು ಲಿಖಿತ ಪರೀಕ್ಷೆ ಮತ್ತು ಇಂಟರ್ವ್ಯೂ ಮುಖಾಂತರ ಆಗುತ್ತದೆ. ಆನ್ಲೈನ್ ಅಪ್ಲಿಕೇಶನ್ ಮಾರ್ಚ್ 4, 2024ರಿಂದ ಶುರುವಾಗಲಿದ್ದು, ಅರ್ಜಿ ಹಾಕಲು ಕೊನೆಯ ದಿನಾಂಕ ಏಪ್ರಿಲ್ 3, 2024 ಆಗಿರುತ್ತದೆ. ಅಫಿಷಿಯಲ್ ವೆಬ್ಸೈಟ್ ಲಿಂಕ್ನ ತಿಳಿದುಕೊಳ್ಳಲು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿರುವ ಲಿಂಕನ್ನು ನೋಡಿ. ಇನ್ನೂ ಹೆಚ್ಚು ಹೆಚ್ಚಿನ ಉದ್ಯೋಗ ಮಾಹಿತಿಗಳನ್ನು ತಿಳಿದುಕೊಳ್ಳಲು ನಮ್ಮ Learn With Supreeth ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಬಟನ್ ಅನ್ನು ಒತ್ತಿ. ಧನ್ಯವಾದಗಳು.